ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಬೇಡಿಗನಹಳ್ಳಿ ಗ್ರಾಮದ ಒಂದು ಕಬ್ಬಿನ ಗದ್ದೆಯಲ್ಲಿ ಅನಾಥವಾಗಿ ಸಿಕ್ಕಂತಹ ಮೂರು ಚಿರತೆಯ ಮರಿಗಳನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ತಾಯಿಯ ಮಡಿಲಿಗೆ ಸೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ರೈತರೊಬ್ಬದ ಒಂದು ಸಮಯ ಪ್ರಜ್ಞೆ ಏನಿದೆ ಈ ಒಂದು ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ಈ ಒಂದು ಅವಿರತ ಪ್ರಯತ್ನದ ಜೊತೆಗೆ ಈ ಒಂದು ಕಾರ್ಯಾಚರಣೆ ಇದೀಗ ಯಶಸ್ವಿಯಾಗಿದೆ. ಈ ಕುರಿತು ವರದಿಯಾದಂತಹ ಸಂದರ್ಭದಲ್ಲಿ ಬೇಡಗನಹಳ್ಳಿ ಗ್ರಾಮಸ್ಥರಿಂದ ಕಬ್ಬಿನ ಗದ್ದೆಯಲ್ಲಿ ಪತ್ತೆಯಾದಂತಹ ಈ ಒಂದು ಚಿರತೆಯ ಮೂರು ಮರಿಗಳನ್ನ ಇದೀಗ ತನ್ನ ತಾಯಿಯ ಜೊತೆಗೆ ಸೇರಿಸುವಂತಹ ಕೆಲಸದಲ್ಲಿ ಯಶಸ್ವಿಯಾಗಿದ್ದಾರೆ ಅರಣ್ಯ ಇಲಾಖೆಯವರು. ಕಬ್ಬು ಕಟಾವು ಮಾಡ್ತಾ ಇದ್ದಂತಹ ರೈತ ಚೆಲುವೇಗೌಡರಿಗೆ ಚಿರತೆ ಮರಿಗಳು ಕಾಣಿಸಿದಂತ ಸಂದರ್ಭದಲ್ಲಿ ಕೂಡಲೇ ಅವರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿ ಸ್ಥಳಕ್ಕೆ ಧಾವಿಸಿದಂತಹ ಡಿಎಫ್ಒ ಸೌರಭ್ ಕುಮಾರ್ ಮತ್ತು ಡಿಆರ್ಎಫ್ಒ ಶಂಕರ್ ನೇತೃತ್ವದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಚಿರತೆ ಮರಿಗಳನ್ನ ತಾಯಿಯ ಮಡಿಲಿಗೆ ಸೇರಿಸಲ್ಲಿ ಯಶಸ್ವಿಯಾಗಿದ್ದಾರೆ. ಗ್ರಾಮಸ್ಥರು ತಕ್ಷಣ ಸ್ಪಂದಿಸಿದಂತಹ ಅರಣ್ಯ ಇಲಾಖೆಗೆ ಅಭಿನಂದನೆಗಳನ್ನ ಕೂಡ ಸಲ್ಲಿಸಿದ್ದಾರೆ.
ಸಾಕಲ್ಲ ಸರ್? ಇನ್ನೂ ಇಡಿ, ಹಂಗೆ ಎರಡು ಎರಡು ಮೂರು ಇಡಿ. ಶಬಾಷ್. ಅಪ್.